Children, ಈ ವಾರದ ವಿಷಯ ಯಾವುದು ನೋಡಿ? ನೆರೆಹೊರೆ ವಿಷಯಕ್ಕೆ ಸಂಬಂಧಿಸಿದಂಗೆ ನಮ್ಮ ಅಂಗನವಾಡಿ ಮಕ್ಕಳು ಒಂದು ಚಿಕ್ಕದಾಗಿ ಆಕ್ಟ್ ಮಾಡಿ ತೋರಿಸ್ತಾರೆ. ಇದು ರತನ್ ಮನೆ. ರತನ್ ಮನೆ ಪಕ್ಕಕ್ಕಿರೋದೇ ಧ್ರುವನ ಮನೆ. ಧ್ರುವನ ಮನೆ ಪಕ್ಕದಲ್ಲಿ ಎದುರುಗಡೆ ಇರ್ತಕ್ಕಂಥದ್ದು ಭೀಮರಾವ್ ಮನೆ. ಭೀಮರಾವ್ ಪಕ್ಕಕ್ಕೆ ದೇವಸ್ಥಾನ ಇದೆ. ಅಕ್ಕಪಕ್ಕದ ಮನೆಗಳು ಯಾವ ರೀತಿ ಅವರು ಸಂಭಾಷಣೆ ಮಾಡ್ತಾರೆ, ಯಾವ ರೀತಿ ಇರ್ತಾರೆ ಅನ್ನೋದನ್ನ ಸೂಪರ್ ಆಗಿ ಆಕ್ಟ್ ಮಾಡಿ ತೋರಿಸ್ತಾರೆ. ಬನ್ನಿ.
ರತ್ತ, ನಿಮ್ಮ ಮಮ್ಮಿ ಎಲ್ಲೋಗಿತ್ತು? ಟೀ ಕುಡಿಯಕ್ಕೆ ಚಪಾತಿ ಬೇಕು. ನಮ್ಮಮ್ಮ ಬಟ್ಟೆ ತೊಳಿತೈತೆ. ಸ್ವಲ್ಪ ಕಡಿ ಕಡಿ ಕುಡ್ದು ಕಡಿತೀನಿ. ರತ್ತು ರತ್ತು ಆಟಾಡಂ ಬಾರ. ಕಡಿ ಹಾಲು ಕುಡ್ಬರ್ತೀನಿ. ದೂರ ಕರ್ಕೊಂಬಡಂ ಬಾ. ದೂರ ದೂರ ಆಟ ಆಡಂ ಬಾ, ಆಮ್ಯಾಗ ಪಟ್ಕೊಳಂತೆ. ಆಯ್ತು ಆಯ್ತು, ಬಂದೆ ತಡಿ. ಜೊತೆ ಭೀಮನು ಕರ್ಕೊಂಡಂ ಬಾ. ಏನ್ ಮಾಡ್ತದೀಯ? ಬಾಲ ಭೀಮ, ಆಟ ಆಡಮ್ಮ. ನೀನು ನಮ್ಮ ಅಪ್ಪಂಗೆ ಹೇಳಿ ಬರ್ತೀನಂತ ಹೇಳಿ ನೀನು. ಇಟ್ಟತಿಗೆ ಮಕ್ಕಳದು ಬಾ ಬಾ, ನಿಮ್ಮ ಅಮ್ಮಗೆ ಹೇಳಿ ನೀನು ಎದ್ದು.
ಹ್ಮ್ ನಿಮ್ಮ ಅಮ್ಮಂಗೆ ಹೇಳ್ರಿ ಜೋರಾಗೆ.
ಅಮ್ಮ ಅಮ್ಮ, ನಾವು ನಾವು ಆಟ ಆಡಕ್ ಹೋಗ್ತೀವಿ.
ಹಾ, ಬರ್ರಿ ಎಲ್ಲರ ಜೊತೆಗೆ ಆಟ ಆಡೋಕೆ.
ಕೈ ಮುಗ್ದಕೊಂಡ್ ಬಾಡ ಆಟ ಆಡಕ್ಕೆ. ದೇವಸ್ಥಾನಕ್ಕೆ ಕೈ ಮುಗ್ದಕೊಂಬಲ್ಲ ಎಲ್ಲರೂ. ಬಂದ್ವಿ ದೇವಸ್ಥಾನಕ್ಕೆ, ಕೈ ಮುಗ್ದಿ ಆಟ ಚಪ್ಪಾಳೆ ತಟ್ಕೊಂತ ಆಟ ಆಡೋಣ್ರಿ. ಈಗ ಮಾಡ್ಕೊಂತ.
ಹ್ಮ್.